ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಧನತ್ರಯೋದಶಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಈ ದಿನ ಯಾಕೆ ಇಷ್ಟೊಂದು ವಿಶೇಷ, ಈ ದಿನ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ವಸ್ತುಗಳನ್ನು ತರ್ಬೋದು, ಯಾವ ಸಮಯದಲ್ಲಿ ಈ ವಸ್ತುಗಳನ್ನು ಖರೀದಿ ಮಾಡ್ಬೋದು, ಇನ್ನು ತ್ರಯೋದಶಿ ಹದಿನೆಂಟನೇ ತಾರೀಕು ನಾವು ಆಚರಣೆ ಮಾಡಬೇಕಾ ಅಥವಾ ಹತ್ತೊಂಬತ್ತನೇ ತಾರೀಕು ಆಚರಣೆ ಮಾಡಬೇಕಾ, ಯಾವ ದಿನ ಇರುತ್ತೆ, ಯಾವ ಸಮಯದಲ್ಲಿ ನಮಗೆ ತೃತೀಯ ತಿಥಿ ಪ್ರಾರಂಭ ಆಗುತ್ತೆ ಮತ್ತು ಮುಕ್ತಾಯ ಆಗುತ್ತೆ, ಇದೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿನ ವಿವರವಾಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿ ಮಾಹಿತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳಿ. ಮೊದಲು ನಾವು ತೃತೀಯ ತಿಥಿ ಯಾವಾಗ ಶುರು ಆಗುತ್ತೆ, ಯಾವಾಗ ಕೊನೆ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಇನ್ನು ಈ ಪೂಜೆಗಳನ್ನು ಯಾವ ಸಮಯದಲ್ಲಿ ಮಾಡ್ಕೋಬೇಕು ಅಂತಲೂ ಕೂಡ ತಿಳಿಸ್ತಾ ಇದ್ದೀನಿ. ಅಕ್ಟೋಬರ್ ಹದಿನೆಂಟನೇ ತಾರೀಕು ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೈದು ನಿಮಿಷಕ್ಕೆ ತೃತೀಯ ತಿಥಿ ಪ್ರಾರಂಭ ಆಗುತ್ತೆ. ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಐವತ್ತು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಯಾವಾಗಲೂ ನಾವು ತ್ರಯೋದಶಿ ಪೂಜೆಯನ್ನು ಪ್ರದೋಷ ಸಮಯದಲ್ಲಿ ಮಾಡೋದ್ರಿಂದ ಸಂಜೆ ಹೊತ್ತು ತೃತೀಯ ತಿಥಿ ಇರಲೇಬೇಕು. ಆ ಕಾರಣಕ್ಕೇ ನಾವು ಹದಿನೆಂಟನೇ ತಾರೀಕು ಶನಿವಾರ ಧನತ್ರಯೋದಶಿ ಆಚರಣೆ ಮಾಡ್ಬೋದು. ಯಾವುದೇ ಒಳ್ಳೆಯ ವಸ್ತುಗಳನ್ನು ನೀವು ಖರೀದಿ ಮಾಡೋದಿದ್ರೆ ಶನಿವಾರ ತೊಗೊಂಡು ಬಂದು ಅವತ್ತೇ ಪೂಜೆ ಮಾಡ್ಕೋಬೋದು. ಯಾಕಂದರೆ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಐವತ್ತು ನಿಮಿಷಕ್ಕೆ ತೃತೀಯ ತಿಥಿ ಮುಗಿಯುತ್ತೆ. ಹಂಗಾಗಿ ಪ್ರದೋಷ ಸಮಯ ಸಿಗೋದಿಲ್ಲ. ಹಾಗಾಗಿ ಹದಿನೆಂಟನೇ ತಾರೀಕು ಶನಿವಾರ ಧನತ್ರಯೋದಶಿ ಆಚರಣೆಯನ್ನು ಮಾಡಬೇಕಾಗುತ್ತೆ. ಇನ್ನು ನೀವು ಯಾವ ಸಮಯದಲ್ಲಿ ನೀವು ವಸ್ತುಗಳನ್ನು ಖರೀದಿಸಬೇಕು ಅಂತ ಅಂದರೆ ಈ ಎರಡೂ ದಿನ ಕೂಡ ಅತ್ಯಂತ ಶುಭ ಸಮಯ ಇದೆ. ಸಂಜೆ ಏಳು ಗಂಟೆ ಹದಿನೈದು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತು ನಿಮಿಷ ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಶನಿವಾರ ಅಕ್ಟೋಬರ್ ಹದಿನೆಂಟನೇ ತಾರೀಕು ಸಂಜೆ ಏಳು ಗಂಟೆ ಹದಿನೈದು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತು ನಿಮಿಷದ ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ನೀವು ಯಾವುದೇ ಒಳ್ಳೆ ವಸ್ತುಗಳನ್ನು ಖರೀದಿ ಮಾಡಿ ಮನೆಗೆ ತಂದುಬಿಟ್ಟು ನೀವು ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡ್ಕೋಬೋದು. ನಮಗೆ ಶನಿವಾರ ತೊಗೊಳೋದಕ್ಕಾಗಲ್ಲ, ಭಾನುವಾರ ತರ್ಬೋದಾ ಅಂತ ಅಂದರೆ ಭಾನುವಾರನೂ ತರ್ಬೋದು. ಆದರೆ ಮಧ್ಯಾಹ್ನ ಒಂದು ಗಂಟೆ ಒಳಗಾಗಿ ನೀವು ಕ್ಯಾಲೆಂಡರ್ನಲ್ಲಿ ರಾಹುಗಾಲ, ಯಮಗಂಡ ಕಾಲ, ಗುಳಿಕ ಕಾಲ ಇದನ್ನು ನೋಡಿಕೊಂಡು ಅದು ಕಳೆದ ಮೇಲೆ ನೀವು ತೊಗೊಂಡು ಬರ್ಬೋದು. ದೀಪಾವಳಿ ಹಬ್ಬ ಅಂದರೆ ಅತೀ ಮುಖ್ಯವಾದದ್ದು ಧನತ್ರಯೋದಶಿ. ಏಕೆಂದರೆ ಅಕ್ಷಯ ತೃತೀಯಾಗೆ ಎಷ್ಟು ಮಹತ್ವ ಇರುತ್ತೋ ಅದರಷ್ಟೇ ಮಹತ್ವ ಇರುವಂಥ ದಿನ ಇದು. ಅದಕ್ಕೋಸ್ಕರ ಈ ದಿನ ಕೂಡ ಸಾಕಷ್ಟು ಒಳ್ಳೆ ವಸ್ತುಗಳನ್ನು ಮನೆಗೆ ಖರೀದಿ ಮಾಡ್ಕೋಬೋದು. ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆ, ಕಂಚು, ಇನ್ನು ವಾಹನಗಳು, ಮನಿ ಸೇವಿಂಗ್ಸ್ ಕೂಡ ಆಗಿರ್ಬೋದು ಅಥವಾ ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು. ಹೀಗೆ ಯಾವುದೇ ಒಳ್ಳೆ ಕೆಲಸ ಕೂಡ ಈ ದಿನ ಮಾಡ್ಕೋಬೋದು. ಹಾಗೆ ಒಳ್ಳೆ ವಸ್ತುಗಳು ನೀವು ಮನೆಗೆ ಖರೀದಿ ಮಾಡ್ಬೋದು.
ಈ ದಿನ ಯಾಕೆ ಇಷ್ಟೊಂದು ವಿಶೇಷ ಅಂತ ಅಂದರೆ, ಆರೋಗ್ಯ ಮತ್ತು ದೀರ್ಘಾಯುಷು ಸಮೃದ್ಧಿಯ ದೇವರಾದ ಧನ್ವಂತರಿಯ ಜನ್ಮದಿನ ಆಗಿದೆ. ಲಕ್ಷ್ಮಿ ಮತ್ತು ಕುಬೇರನೊಂದಿಗೆ ಧನ್ವಂತರಿಯನ್ನು ಪೂಜೆ ಮಾಡಲಾಗುತ್ತೆ. ಈ ಪೂಜೆ ಮಾಡೋದ್ರ ಮೂಲಕ ಸಂಪತ್ತು ಮತ್ತು ಶಾಂತಿಯನ್ನು ಆಕರ್ಷಣೆ ಮಾಡ್ಬೋದು. ಸಮುದ್ರ ಮಂಥನದ ಸಮಯದಲ್ಲಿ ಅಮೃತ ಕಳಶವನ್ನು ಇಟ್ಕೊಂಡು ಧನ್ವಂತರಿ ಬರ್ತಾರೆ. ಹಾಗಾಗಿ ಈ ದಿನವನ್ನು ಧನತ್ರಯೋದಶಿ ಅಂತ ಹೇಳಿ ಆಚರಣೆ ಮಾಡ್ತಾರೆ. ಹಂಗಾಗಿ ಈ ದಿನ ಒಳ್ಳೊಳ್ಳೆ ವಸ್ತುಗಳನ್ನು ಖರೀದಿ ಮಾಡೋದು ತುಂಬಾ ಒಳ್ಳೆಯದು. ಆ ರೂಪದಲ್ಲಿ ಮಹಾಲಕ್ಷ್ಮಿ ಮನೆಗೆ ಬರೋದು ಅನ್ನೋದು ಒಂದು ನಂಬಿಕೆ. ವಿಷ್ಣುವಿನ ಇನ್ನೊಂದು ಅವತಾರ ಅಂತಲೇ ಹೇಳ್ಬೋದು, ಧನ್ವಂತರಿ ಮಹಾವಿಷ್ಣು ಅಂತ ಹೇಳಲಾಗುತ್ತೆ. ಅದಕ್ಕೋಸ್ಕರ ಮಹಾವಿಷ್ಣುವಿನ ಪೂಜೆ ಈ ದಿನ ಮಾಡಲೇಬೇಕು. ಯಾವ ರೀತಿ ಮಾಡಬೇಕು ಅಂತ ಅಂದರೆ ತುಂಬ ಸರಳವಾದಂತಹ ವಿಧಾನ. ಈ ದಿನ ಪಂಚಾಮೃತ ಅಭಿಷೇಕವನ್ನು ತುಳಸಿ ಗಿಡ, ಬೇವಿನ ಮರ, ಹರಳಿ ಮರ ಈ ರೀತಿ ಪೂಜನೀಯವಾಗಿರುವಂಥ ಮರಗಳಿಗೆ ಮಾಡಬೇಕು. ಯಾವ ರೀತಿ ಮಾಡಬೇಕು ಅಂತ ಅಂದರೆ, ಒಂದು ಗ್ಲಾಸ್ನಲ್ಲಿ ಹಾಲು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಡ್ರೈ ಫ್ರೂಟ್ಸು ಇದೆಲ್ಲ ಒಂದು ಗ್ಲಾಸ್ನಲ್ಲಿ ಹಾಕ್ಕೊಂಡು ತುಳಸಿ ಗಿಡದ ಬುಡಕ್ಕೆ ಹಾಕಬೇಕು. ಸ್ವಲ್ಪ ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಏಕೆಂದರೆ ಸಕ್ಕರೆ ಇರುತ್ತಲ್ವ, ಇರುವೆಗಳು ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಚೂರು ಹಾಕಿದ್ರೆ ಸಾಕು. ಯಾಕೆ ಈ ಗಿಡಗಳಿಗೆ ಹಾಕಬೇಕು ಅಂತಂದರೆ, ಇದು ಪೂಜನೀಯ ಮರಗಳು, ಗಿಡಗಳು, ಜೊತೆಗೆ ಆಯುರ್ವೇದ ಔಷಧಿ ಗುಣಗಳಿರುವಂಥ ಗಿಡಗಳು. ಹಾಗಾಗಿ ಈ ದಿನ ಪಂಚಾಮೃತ ಅಭಿಷೇಕ ಮಾಡಿ ಪೂಜೆ ಮಾಡಬೇಕು. ಹಾಗೆ ಮನೆಯಲ್ಲಿ ವಿಶೇಷವಾದಂತಹ ದೀಪಾರಾಧನೆಯನ್ನು ಮಾಡಲೇಬೇಕು. ಯಾವ ರೀತಿ ಮಾಡಬೇಕು ಅಂತ ಅಂದರೆ, ಈ ಬೇವಿನ ಎಲೆಗಳಿರುತ್ತಲ್ಲ, ಆ ಬೇವಿನ ಎಲೆಗಳನ್ನು ಒಂದು ಪ್ಲೇಟ್ನಲ್ಲಿ ಹಾಕ್ಕೊಂಡು ಅದ್ರ ಮೇಲೆ ಎರಡು ಮಣ್ಣಿನ ದೀಪ ಅಥವಾ ನಿಮ್ಮ ಮನೆಯಲ್ಲಿ ಇರುವಂಥ ತುಪ್ಪದ ದೀಪನ ಹಚ್ಬಿಟ್ಟು ದೇವರಿಗೆ ಆರತಿಯನ್ನು ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಿಜಕ್ಕೂ ಆರೋಗ್ಯ ವೃದ್ಧಿ ಆಗುತ್ತೆ. ಮನೆಯಲ್ಲಿ ಯಾವುದೇ ರೀತಿ ನೆಗೆಟಿವಿಟಿ ಇದ್ದರೂ ಕೂಡ ಅದು ತುಂಬ ಬೇಗನೆ ಹೊರಗಡೆ ಹೋಗುತ್ತೆ. ನೀವಿರುವಂಥ ಜಾಗದಲ್ಲಿ ಯಾವ ಎಲೆಗಳು ನಿಮಗೆ ಸಿಗುತ್ತೋ ನೀವು ಅದನ್ನು ಉಪಯೋಗಿಸ್ಕೋಬೋದು. ಅಂದರೆ ಅರಳಿ ಎಲೆ, ಬೇವಿನ ಎಲೆ, ತುಳಸಿ ಗಿಡದ ಎಲೆನೂ ಕೂಡ ನೀವು ಉಪಯೋಗಿಸ್ಕೋಬೋದು. ಆದರೆ ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ, ನೀವು ಪೂಜೆ ಮಾಡ್ತಿರಲ್ಲ, ಆ ಗಿಡದಿಂದ ತುಳಸಿ ಗಿಡನ ಕೀಳಬಾರ್ದು. ನೀವು ಸಪ್ರೇಟಾಗಿ ಇನ್ನೊಂದು ತುಳಸಿ ಗಿಡನ ಇಟ್ಕೊಂಡಿದ್ರೆ ಅದರಲ್ಲಿ ಕಿತ್ಕೊಂಡ್ಬಿಟ್ಟು ನೀವು ಪೂಜೆಗೆ ಉಪಯೋಗಿಸ್ಕೊಳ್ಳಿ. ಆ ಎಲೆನ ಕಿತ್ಕೊಂಡು ಒಂದು ಪ್ಲೇಟ್ನಲ್ಲಿ ಹಾಕಿಬಿಟ್ಟು ಅದ್ರ ಮೇಲೆ ಎರಡು ದೀಪಗಳನ್ನು ಹಚ್ಬಿಟ್ಟು ದೇವ್ರಿಗೆ ಮಂಗಳಾರತಿ ಮಾಡಬೇಕು. ಮನೆಯಲ್ಲಿ ಎಲ್ರಿಗೂ ಕೂಡ ಆರೋಗ್ಯ ಭಾಗ್ಯ, ದೀರ್ಘಾಯುಷನ್ನು ಕೊಡು ಅಂತ ಕೇಳ್ಕೋಬೇಕು. ಇದಿಷ್ಟು ದೀಪಾರಾಧನೆ ಮಾಡುವಂಥ ವಿಧಾನ. ಯಾರಿಗೆಲ್ಲ ಶನಿವಾರನೇ ಒಳ್ಳೊಳ್ಳೆ ವಸ್ತುಗಳನ್ನು ತಗೊಳ್ಳೋದಕ್ಕಾಗಲ್ಲ ಅಂತ ಅನ್ನೋರು ಭಾನುವಾರ ಯಾವ್ಯಾವ ವಸ್ತುನ ತರ್ಬೋದು ಅಂತ ಇವಾಗ ಹೇಳ್ತಾ ಇದ್ದೀನಿ. ಚಿನ್ನ, ಬೆಳ್ಳಿ ಇದನ್ನೆಲ್ಲ ತಗೊಳ್ಳೋದಕ್ಕೆ ನಮಗೆ ಶಕ್ತಿ ಇಲ್ಲ. ಇದನ್ನೆಲ್ಲ ಬಿಟ್ಟು ತುಂಬಾ ಸಿಂಪಲ್ ಆಗಿರುವ ವಸ್ತುನ ತರ್ಬೋದು ಅಂತ ಅಂದರೆ ಹೊಸ ಪೊರ್ಕೆನ ತೊಗೊಂಡು ಬನ್ನಿ. ಆದರೆ ಇದನ್ನು ಶನಿವಾರ ತರಬಾರ್ದು, ಹಂಗಾಗಿ ಭಾನುವಾರ ಹೇಳ್ತಾ ಇದ್ದೀನಿ. ಭಾನುವಾರ ಬೆಳಗ್ಗೆ ತರ್ಬೋದು. ಮತ್ತು ಒಂದು ಕಲ್ಲುಪ್ಪಿನ ಪ್ಯಾಕೆಟು, ಇದರಲ್ಲಿ ಯಾವುದಾದ್ರೂ ಸರಿ ತೊಗೊಂಡು ಬಂದು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡ್ಬೋದು. ಆಮೇಲೆ ಅದನ್ನು ನೀವು ಉಪಯೋಗಿಸ್ಕೊಳ್ಬೋದು.
ಪೊರ್ಕೆ ಮತ್ತು ಉಪ್ಪು ತರೋದಿದ್ರೆ ಭಾನುವಾರ ಬೆಳಗ್ಗೆ ಹೋಗ್ಬಿಟ್ಟು ತೊಗೊಂಡು ಬನ್ನಿ. ತೆಂಗಿನಕಾಯಿ, ಅರಿಶಿಣದ ಕೊಂಬು, ಬೆಲ್ಲ ಇದನ್ನು ಕೂಡ ಶನಿವಾರ ತೊಗೊಂಡು ಬಂದು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡ್ಕೋಬೋದು. ನಿಮ್ಮ ಶಕ್ತಿಗೆ ಅನುಸಾರ ಏನಾಗುತ್ತೋ ಅದನ್ನು ತೊಗೊಂಡು ಬನ್ನಿ. ಈ ಸಮಯದಲ್ಲಿ ಅರಿಶಿನ ಕುಂಕುಮನ ಹಚ್ಚಬೇಕು. ಒಂದು ಹೂನ ಇಟ್ಬಿಟ್ಟು ಪೂಜೆ ಮಾಡಿ, ಅದು ಪೂರ್ಣ ಫಲ ತುಂಬಾ ಒಳ್ಳೆಯದು. ಆಮೇಲೆ ಬೇಕಾದರೆ ನೀವು ಸೋಮವಾರ, ಮಂಗಳವಾರ ಅಮಾವಾಸ್ಯೆ ಇರುತ್ತಲ್ವ, ಆ ದಿನ ಈ ತೆಂಗಿನಕಾಯಿನ ಕಳಶಕ್ಕೆ ಅಂದರೆ ಪೂಜೆಗೆ ಇಟ್ಕೋಬೋದು. ಅಥವಾ ಕಾಯಿ ಒಡೆದ್ಬಿಟ್ಟು ಕೂಡ ನೀವು ಉಪಯೋಗಿಸ್ಕೊಳ್ಬೋದು. ಅಥವಾ ಗಾಡಿಗಳೇನಾದರೂ ನೀವು ತೊಗೊಂಡು ಬಂದಿದ್ದರೆ ಪೂಜೆ ಮಾಡೋದಕ್ಕೆ ಅಂತ, ಅಥವಾ ಅಂಗಡಿ ಪೂಜೆ ಮಾಡೋದಕ್ಕೆ ಈ ತೆಂಗಿನಕಾಯಿನ ಉಪಯೋಗಿಸ್ಕೊಳ್ಬೋದು. ಯಥಾಶಕ್ತಿ ನಿಮ್ಗೆ ಏನಾಗುತ್ತೋ ಅದನ್ನು ತೊಗೊಂಡು ಬನ್ನಿ. ಇನ್ನು ಚಿನ್ನದ ಒಡವೆನ ತೊಗೊಳ್ಳೋರು ತೊಗೋಬೋದು. ಆದರೆ ಬೆಳ್ಳಿ ವಸ್ತುಗಳನ್ನು ಖರೀದಿ ಮಾಡೋ ಅಂಥವ್ರು ಬೆಳ್ಳಿ ದೇವರ ವಿಗ್ರಹ ಆಗಿರ್ಬೋದು, ಪೂಜೆಯ ಸಾಮಗ್ರಿಗಳೇ ಆಗಿರ್ಬೋದು, ಬೆಳ್ಳಿ ಕಾಯಿನ್ ಆಗಿರ್ಬೋದು, ಇನ್ನು ದೇವರ ಫೋಟೋಗಳು, ವಾಸ್ತುಗಳಿಗೆ ಸಂಬಂಧಪಟ್ಟಂಥ ಬೇರೆ ಯಾವುದೇ ವಸ್ತುಗಳೇ ಆಗಿರ್ಬೋದು, ತುಳಸಿ ಗಿಡ ಆಗಿರ್ಬೋದು, ಈ ಥರದ್ದೆಲ್ಲ ನೀವು ಮನೆಗೆ ಹೊಸ್ದಾಗಿ ಶನಿವಾರನೇ ತೊಗೊಂಡು ಬರ್ಬೋದು. ಅಲ್ಲದೆ ಆಮೆ, ಕಾಮಧೇನು, ಕುದುರೆಗಳು, ಆನೆಯ ವಿಗ್ರಹಗಳು ಇಂಥದ್ದನ್ನೆಲ್ಲ ನೀವು ತೊಗೊಂಡು ಬರ್ಬೋದು. ಅಥವಾ ನಿಮ್ಮ ಮೈಂಡ್ನಲ್ಲಿ ಬೇರೆ ವಸ್ತುಗಳು ಏನಾದರೂ ಇದ್ದರೂ ಕೂಡ ಅದನ್ನು ತರ್ಬೋದು. ಮನೆಗೆ ಉಪಯೋಗಿಸುವಂಥ ವಸ್ತುಗಳೇ ಆಗಿರ್ಬೋದು, ಈ ಥರದ್ದೆಲ್ಲ ತರ್ಬೋದು ಅಂತ ಅಂದರೆ ಖಂಡಿತ ತೊಗೊಂಡು ಬನ್ನಿ. ಯಥಾಶಕ್ತಿ ನಿಮಗೆ ಏನಾಗುತ್ತೋ ಅದನ್ನೇ ತೊಗೊಂಡು ಬನ್ನಿ. ಚಿನ್ನನೇ ತೊಗೋಬೇಕು, ಬೆಳ್ಳಿನೇ ತೊಗೋಬೇಕು ಅಂತ ಏನೂ ಇಲ್ಲ. ಲಕ್ಷ್ಮೀ ಸ್ವರೂಪವಾಗಿ ಯಾವುದೇ ಒಂದು ವಸ್ತುಗಳನ್ನು ಬೇಕಾದರೂ ನೀವು ಮನೆಗೆ ತೊಗೊಂಡು ಬರ್ಬೋದು. ಇನ್ನು ನೀವು ಪೂಜೆ ಮಾಡೋವಾಗ ಈ ಒಂದು ಮಂತ್ರವನ್ನು ಹೇಳ್ಕೊಂಡು ಪೂಜೆ ಮಾಡಬೇಕು. ತುಳಸಿ ಗಿಡ ಅಥವಾ ಅರಳಿ ಮರ, ಬೇವಿನ ಮರಗಳಿಗೆ ನೀವು ಪಂಚಾಮೃತವನ್ನು ಅರ್ಪಿಸೋದಕ್ಕೆ ಹೋಗೋದಾದರೆ ಭಾನುವಾರ ಬೆಳಗ್ಗೆ ಹೋಗಬೇಕು, ತುಂಬಾ ಒಳ್ಳೆಯದು. ಏಕೆಂದರೆ ಸಂಜೆ ಮೇಲೆ ಯಾವುದೇ ಗಿಡ ಮರಗಳನ್ನು ಮುಟ್ಟಬಾರ್ದು. ಹಾಗಾಗಿ ಹೇಳ್ತಾ ಇದ್ದೀನಿ, ಭಾನುವಾರ ಬೆಳಗ್ಗೆ ನೀವು ಈ ರೀತಿ ಪಂಚಾಮೃತ ಹಾಲನ್ನು ಈ ರೀತಿ ಗಿಡದ ಬುಡಕ್ಕೆ ಹಾಕಬೇಕು. ಆ ಒಂದು ಸಮಯದಲ್ಲಿ ನೀವು ಈ ಒಂದು ಮಂತ್ರನ ಹೇಳಬೇಕು. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಾಯೇ ಅಮೃತ ಕಲಶ ಹಸ್ತಾಯ ಸರ್ವಮಾಯ ವಿನಾಶಾಯ ತ್ರೈಲೋಕ್ಯನಾಥಾಯ ಧನ್ವಂತಿ ಮಹಾವಿಷ್ಣುವೇ ನಮಃ. ಇದು ಗುರುಗ್ರಹದ ಧನಾತ್ಮಕ ಶಕ್ತಿಯನ್ನು ಉತ್ತೇಜಿಸುತ್ತೆ. ಗುರುಗ್ರಹದ ಅನುಗ್ರಹ ಇದ್ರೇ ಖಂಡಿತವಾಗ್ಲೂ ನಿಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ಯಶಸ್ಸು ಸಿಗುತ್ತೆ. ಆ ಕಾರಣದಿಂದಲೇ ಈ ದಿನ ಧನ್ವಂತರಿ ಮಹಾವಿಷ್ಣುವಿನ ಪೂಜೆ ಮಾಡಬೇಕು. ಆರೋಗ್ಯ ವೃದ್ಧಿಗಾಗಿ ಈ ರೀತಿ ಔಷಧಿ ಸಸ್ಯಗಳ ಬುಡಕ್ಕೆ ಪಂಚಾಮೃತವನ್ನು ಅರ್ಪಣೆ ಮಾಡಬೇಕು. ಈ ಒಂದು ಮಂತ್ರನ ಹೇಳೋದಿಕ್ಕೆ ಬರಲ್ಲ ಅಂತ ಅನ್ನೋರು ಓಂ ನಮೋ ಭಗವತೆ ಧನ್ವಂತರಿಯೇ ನಮಃ ಅಂತ ಹನ್ನೊಂದು ಸಾಲಿ ಹೇಳ್ಕೊಂಡ್ರು ಕೂಡ ಸಾಕು. ಈ ರೀತಿ ಹೇಳ್ಕೊಂಡು ಹಾಲನ್ನು ಅರ್ಪಿಸಿ ಬನ್ನಿ. ಇನ್ನು ದೀಪಾರಾಧನೆ ಶನಿವಾರನೂ ಕೂಡ ಮಾಡ್ಬೋದು ಅಥವಾ ಭಾನುವಾರನೂ ಕೂಡ ಮಾಡ್ಬೋದು. ಆದಷ್ಟು ಮನೆಯಲ್ಲಿ ದೀಪಾರಾಧನೆ ಶನಿವಾರನೇ ಮಾಡಿ. ಯಾಕೆಂದರೆ ಶನಿವಾರ ಪ್ರದೋಷ ಸಮಯ ಸಿಗುತ್ತೆ. ಶನಿವಾರ ಪ್ರದೋಷ ಬರೋದು ತುಂಬ ಒಳ್ಳೆಯದು. ಅದನ್ನು ಶನಿ ಪ್ರದೋಷ ಅಂತಲೂ ಕೂಡ ಕರಿತೀವಿ. ಈ ಕಾರಣದಿಂದಲೇ ಈ ದಿನ ಮನೆಯಲ್ಲಿ ಈ ರೀತಿ ದೀಪಾರಾಧನೆಗಳನ್ನು ಮಾಡೋದು ಕೂಡ ತುಂಬಾ ಶ್ರೇಷ್ಠವಾದದ್ದು. ಇದಿಷ್ಟು ಕೂಡ ಧನ್ವಂತರಿಯ ಆಚರಣೆ ಮಾಡುವಂಥ ವಿಧಾನ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.